ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಮಾರನೆಯ ದಿನ ಎಮರ್ಜೆನ್ಸಿ ಇದೆ ಎಂದು ತನ್ನ ಬಾಸ್ಗೆ ಹೇಳಿ ತನ್ನ ಕೆಲಸವನ್ನು ಮತ್ತೊಬ್ಬರಿಗೆ ವಹಿಸಿ ಸಂಜೆ ಅಷ್ಟರಲ್ಲೇ ಆಕಾಶ್ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ಸೆಲ್ ಒಳಗೆ ಮುದುಡಿಕೊಂಡು ಮಲಗಿದ್ದ ಸಂಪತ್ನನ್ನು ನೋಡಿ ಗಾಬರಿಯಾದವನು, ಸರ್, ಇದೇನು ಅವರಿಗೆ ಹೀಗೆ ಹೊಡೆದಿದ್ದೀರಾ? ತಪ್ಪು ಯಾರದ್ದು ಎಂದು ಗೊತ್ತಾಗುವ ಮುನ್ನ ಅದ್ಹೇಗೆ ಅವರ ಮೇಲೆ ಕೈ ಮಾಡಿದಿರಿ? ನೋಡಿ, ಇದರಲ್ಲಿ ಅವರ ತಪ್ಪೇನೂ ಇಲ್ಲ. He is innocent. Please ಅವರನ್ನು ರಿಲೀಸ್ ಮಾಡಿ ಎಂದು ಪೊಲೀಸರ ಬಳಿ ಕೇಳಿಕೊಂಡನು ಆಕಾಶ್. ನಾವು ಒಳ್ಳೆಯ ರೀತಿಯಲ್ಲಿ ಕೇಳಿದೆವು, ಆದರೆ ಬಾಯಿ ಬಿಡಲಿಲ್ಲ. ಅದಕ್ಕೆ ನಮ್ಮ ಸ್ಟೈಲ್ನಲ್ಲಿಯೇ ಎನ್ಕ್ವೈರಿ ಮಾಡಬೇಕಾಗಿ ಬಂತು. ನೋಡಿ, ಇವರ ಮೇಲೆ ಆಲ್ರೆಡಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಈಗಾಗಲೇ ಎಫ್ ಐ ಆರ್ ಕೂಡ ಹಾಕಿಯಾಗಿದೆ. ಇನ್ನೇನಿದ್ದರೂ ಇನ್ನೇನಿದ್ದರೂ ಕೋರ್ಟ್ಗೆ ಸಬ್ಮಿಟ್ ಮಾಡೋದೊಂದೇ ಬಾಕಿ ಇರುವುದು. ಇವತ್ತು ಗೌರ್ಮೆಂಟ್ ಹಾಲಿಡೇ ಇತ್ತು. ಬಟ್ ನಾಳೆ ಇವರನ್ನು ಕೋರ್ಟ್ಗೆ ಕರ್ಕೊಂಡು ಹೋಗ್ತೀವಿ. ಏನೇ ಇದ್ದರೂ ಅಲ್ಲೇ ಬಂದು ಮಾತಾಡಿ. ಈಗ ಹೊರಡಿ ಇಲ್ಲಿಂದ ಎಂದರು. What, complaint ಕೂಡ ಕೊಟ್ಟಿದ್ದಾರಾ? ಯಾರು? ಇನ್ಯಾರು, ಇಷ್ಟು ದಿನ ಯಾರ ಮನೆಯಲ್ಲಿ ಮುಖವಾಡ ಹಾಕಿಕೊಂಡು ಇದ್ದನೋ ಅದೇ ಮನೆಯವರೇ ಕಂಪ್ಲೇಂಟ್ ಕೊಟ್ಟಿರೋದು ಎಂದಾಗ ಆಕಾಶ್ಗೆ ಬಂದ ಕೋಪ ಅಷ್ಟಿಷ್ಟಲ್ಲ. ಸರ್, ನಾನು ಒಂದು ಸಾರಿ ಅವರ ಜೊತೆ ಮಾತಾಡಬಹುದಾ? ಹ್ಞೂ ಸರಿ, ಹತ್ತು ನಿಮಿಷದಲ್ಲಿ ಮಾತು ಮುಗಿಸಿ ಹೊರಡಿ ಎಂದಾಗ ಲಾಕಪ್ ಕಡೆ ಓಡಿದ ಆಕಾಶ್. ಮೈಮೇಲೆಲ್ಲ ಬಾಸುಂಡೆ ಬರುವ ಹಾಗೆ ಹೊಡೆದಿದ್ದರು. ಮುಖವೆಲ್ಲ ಊದಿ ಕೆಂಪಗಾಗಿತ್ತು. ಒಂದೇ ಒಂದು ದಿನಕ್ಕೆ ಅವನನ್ನು ಗುರುತು ಹಿಡಿಯುವುದಕ್ಕೂ ಕೂಡ ಕಷ್ಟ ಎನ್ನುವ ಹಾಗೆ ಆಗಿತ್ತು. ಈಗಲೂ ಕೂಡ ಮುದುಡಿ ಮಲಗಿದ್ದವನನ್ನು ನೋಡಿ ಪಕ್ಕದಲ್ಲಿ ಇದ್ದ ಕಾನ್ಸ್ಟೇಬಲ್, ಹೇ, ನಿನ್ನ ನೋಡೋಕೆ ಯಾರೋ ಬಂದಿದ್ದಾರೆ, ಎದ್ದೇಳು ಮೇಲೆ ಎಂದು ಕಂಬಿಗಳನ್ನು ಲಾಠಿಯಿಂದ ಹೊಡೆದು ಸೌಂಡ್ ಮಾಡುತ್ತಾ ಹೇಳಿದಾಗ ಕಷ್ಟದಿಂದ ಕಣ್ತೆರೆದು ನೋಡಿದ ಸಂಪತ್.
ನಿಧಾನವಾಗಿ ಮಲಗಿದ್ದ ಜಾಗದಿಂದ ಎದ್ದು ಕುಂಟುತ್ತಾ ಬಂದವನಿಗೆ ಅಲ್ಲಿ ಆಕಾಶ್ ನಿಂತಿರುವುದು ಕಾಣಿಸಿತು. ಅವನನ್ನು ನೋಡಿಯೂ ಏನೂ ಮಾತನಾಡಲಿಲ್ಲ ಸಂಪತ್. ಯಾಕೆಂದರೆ ಪ್ರತಿಯೊಬ್ಬರಿಗೂ ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ ಎಂದು ಹೇಳಿ ಹೇಳಿ ಅವನಿಗೂ ಸಾಕಾಗಿತ್ತು. ಈಗ ಇವನ ಬಳಿ ಹೇಳಿದರೂ ಕೂಡ ಎಲ್ಲರ ಹಾಗೆ ಇವನು ಕೂಡ ನನ್ನನ್ನು ನಂಬುವುದಿಲ್ಲ ಎಂದುಕೊಂಡು ಏನೊಂದು ಮಾತಾಡದೆ ಸುಮ್ಮನೆ ನಿಂತಿದ್ದ. ಅವನನ್ನು ಆ ಸ್ಥಿತಿಯಲ್ಲಿ ನೋಡಿದ ಆಕಾಶ್ಗೆ ಏನು ಮಾತನಾಡಬೇಕು ಎನ್ನುವುದೇ ತೋಚದಾಗಿತ್ತು. ಇವತ್ತಿನ ಈ ಪರಿಸ್ಥಿತಿಗೆ ಗೊತ್ತೋ ಗೊತ್ತಿಲ್ಲದೆಯೋ ತಾನೂ ಕೂಡ ಕಾರಣ ಎಂದುಕೊಂಡನು. ಸತ್ಯ ಗೊತ್ತಿದ್ದೂ ಕೂಡ ಏನೂ ಮಾಡದೆ ಸುಮ್ಮನಿದ್ದಿದ್ದು ಕೂಡ ತನ್ನದೇ ತಪ್ಪು ಎಂದುಕೊಂಡಿದ್ದ Akash. I am very very sorry Sampath. ನನಗೆ ಈಗ ಏನು ಮಾತಾಡಬೇಕು ಎನ್ನುವುದೇ ಗೊತ್ತಾಗುತ್ತಿಲ್ಲ. ಬಟ್ ಟ್ರಸ್ಟ್ ಮೀ, ನಿಮಗೆ ಅನ್ಯಾಯ ಆಗಲು ನಾನು ಬಿಡಲ್ಲ. ಎಲ್ಲವನ್ನೂ ನಾನು ಸರಿ ಮಾಡುತ್ತೇನೆ. ನನಗೆ ಸ್ವಲ್ಪ ಸಮಯಾವಕಾಶ ಕೊಡಿ ಎಂದು ಅವನ ಕೈ ಹಿಡಿದು ಕೇಳಿಕೊಂಡಾಗ, ನಿಮ್ಮ ಮಾತಿನ ಅರ್ಥ ಏನು ಆಕಾಶ್? ಹಾಗಿದ್ರೆ ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ ಎನ್ನುವುದು ನೀವು ನಂಬುತ್ತೀರಾ ಎಂದು ನೋವಿನಲ್ಲಿ ಮುಖ ಕಿವುಚುತ್ತಾ ಅನುಮಾನದಲ್ಲಿ ಅವನನ್ನು ಪ್ರಶ್ನಿಸಿದನು ಸಂಪತ್. ಹೌದು, ನನಗೆ ಎಲ್ಲ ವಿಷಯ ಗೊತ್ತು. ಇದರಲ್ಲಿ ನಿಮ್ಮ ತಪ್ಪು ಇಲ್ಲ ಎನ್ನುವುದು ಸಹ ಗೊತ್ತು. ಹಾಗಿದ್ರೆ ಇದಕ್ಕೆಲ್ಲ ಮೂಲ ಕಾರಣ ನಿಮ್ಮ ಗೆಳೆಯ ಜೀವನ್ ಎನ್ನುವುದು ಕೂಡ ನಿಮಗೆ ಗೊತ್ತಾ ಎಂದಾಗ ಹೌದು ಎನ್ನುವ ಹಾಗೆ ಕಣ್ಸನ್ನೆಯಲ್ಲಿಯೇ ತಲೆ ಆಡಿಸಿದನು. ಸುಳ್ಳಿಗೆ ಆಯಸ್ಸು ಕಡಿಮೆ ಎಂದಷ್ಟೇ ಹೇಳಿ ನಂತರ ಅಲ್ಲಿಂದ ಹೊರಟು ಬಂದಿದ್ದ.
ಜೀವನ್, ಜೀವನ್, ಎಲ್ಲೋ ಇದ್ದೀಯಾ ಎಂದು ಅಬ್ಬರಿಸುತ್ತಾ ಸೀದಾ ಮನೆಯೊಳಗೆ ನುಗ್ಗಿದ ಆಕಾಶ್. ಅವನು ಅಷ್ಟು
ಸೀದಾ ಮನೆಯೊಳಗೆ ನುಗ್ಗಿದನು ಆಕಾಶ್. ಅವನು ಅಷ್ಟು ಕೋಪದಲ್ಲಿ ಕೂಗುತ್ತಿರುವುದನ್ನು ನೋಡಿ ಮನೆಯವರ ಜೊತೆಗೆ ರೂಮಿನಲ್ಲಿ ಇದ್ದ ಸಹನಾ ಕೂಡ ನಡುಮನೆಗೆ ಓಡಿ ಬಂದಿದ್ದಳು. ಆಕಾಶ್ ಅವರೇ, ಏನಾಯ್ತು, ಯಾಕೆ ಇಷ್ಟು ಕೋಪ ಮಾಡಿಕೊಂಡಿದ್ದೀರಾ ಎಂದು ಆತಂಕದಲ್ಲಿ ಪ್ರಶ್ನಿಸಿದ ಸಹನಾಗೆ ಅವನ ಕೋಪ ಹೊಸದು. ಮದುವೆಗಿಂತ ಮುಂಚೆಯಾಗಿರಲಿ ಅಥವಾ ಮದುವೆಯಾದ ನಂತರವಾಗಿರಲಿ ಆಕಾಶ್ ಇಷ್ಟು ಕೋಪ ಮಾಡಿಕೊಂಡಿರುವುದನ್ನು ಇದಕ್ಕೂ ಮುಂಚೆ ಅವಳು ನೋಡಿಯೇ ಇಲ್ಲ. ಆದರೆ ಇಂದಿನ ಅವನ ಈ ಪರಿಯ ಕೋಪಕ್ಕೆ ಕಾರಣ ಏನು ಎನ್ನುವುದು ತಿಳಿಯದೆ ಕಂಗಾಲಾಗಿದ್ದಳು.
ನಿಮ್ಮಣ್ಣ ಜೀವನ್ ಎಲ್ಲಿ? ಎಂದು ಸಹನಾಳನ್ನು ಪ್ರಶ್ನಿಸುತ್ತಿರುವಾಗಲೇ ನಿಧಾನವಾಗಿ ಅಲ್ಲಿಗೆ ನಡೆದುಕೊಂಡು ಬಂದಿದ್ದ ಜೀವನ್. ಅರೆ ಆಕಾಶ್, ನೀನೇನೋ ಇಲ್ಲಿ? ಮತ್ತೆ ಸಹನಾ ನೀನು ಶಿವಮೊಗ್ಗಕ್ಕೆ ಹೋಗಿದ್ದೀಯಾ, ಬರೋದು ಒಂದು ವಾರ ಆಗುತ್ತೆ ಅಂತ ಹೇಳ್ತಾ ಇದ್ಲು ಎಂದವನು ನಂತರ, ಹೋಗಲಿ ಬಿಡು, ಮದುವೆ ಆದ ಮೇಲೆ ಈ ಮನೆ ಅಳಿಯನಾಗಿ ಮೊದಲ ಸಲ ಬಂದಿದ್ದೀಯ, ಅತ್ತೆ ಮಾವನ ಆತಿಥ್ಯವನ್ನು ಸ್ವೀಕರಿಸಿಕೊಂಡು ಹೋಗು ಎಂದು ಹೇಳುತ್ತಿದ್ದ ಜೀವನ್ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ ಬಿರುಸಾಗಿ ಅವನ ಬಳಿಗೆ ಬಂದು ನೇರ ಅವನ ಕಾಲರ್ಗೆ ಕೈ ಹಾಕಿದ್ದ ಆಕಾಶ್. ಆಕಾಶ್ನ ನಡೆಯಿಂದ ಇಡೀ ಮನೆಗೆ ಮನೆಯೇ ದಂಗಾಗಿತ್ತು. ಸಾಕು ಮಾಡೋ ಈ ನಿನ್ನ ಮುಖವಾಡದ ಜೀವನವನ್ನ. ಗೋವಿನ ಮುಖದಲ್ಲಿ ಇರುವ ಗೋಮುಖ ವ್ಯಾಘ್ರ ನೀನು. ನಿನ್ನಿಂದಾಗಿ ಪಾಪ ಏನೂ ತಪ್ಪೇ ಮಾಡದ ಸಂಪತ್ ಸ್ಟೇಷನ್ನಲ್ಲಿ ಕಂಬಿ ಎಣಿಸುವುದು ಕಂಬಿ ಎಣಿಸುವ ಹಾಗಿದೆ. ಪೊಲೀಸರ ಕೈಯಲ್ಲಿ ಒದೆ ತಿನ್ನುವ ಹಾಗೆ ಮಾಡಿದ್ದೀಯ. ನೋಡು, ಮರ್ಯಾದೆಯಾಗಿ ಹೇಳ್ತಾ ಇದ್ದೀನಿ, ಅವನ ಮೇಲೆ ಕೊಟ್ಟಿರುವ ಕಂಪ್ಲೇಂಟನ್ನು ವಾಪಸ್ ತಗೊಂಡ್ರೆ ಸರಿ ಎಂದು ಕೆಂಗಣ್ಣು ಬೀರಿ ಅಬ್ಬರಿಸಿ ಬಿಟ್ಟಿದ್ದ. ಅವನ ಕೋಪಕ್ಕೆ ಮನೆಯವರೆಲ್ಲ ಬೆಚ್ಚಿದರೆ ಸಹನಾ ಅವನ ಕೋಪಕ್ಕೆ ಹೆದರಿ ಉಸಿರೆತ್ತಲಿಲ್ಲ. ನೋಡು, ಮೊದಲು ಕಾಲರಿಂದ ಕೈ ತೆಗೆದು ಮಾತಾಡು. ನೀನು ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ಈಗ ನನ್ನ ತಂಗಿಯ ಗಂಡ ಎನ್ನುವ ಕಾರಣಕ್ಕೆ ಸುಮ್ಮನಿದ್ದೀನಿ. ಇಲ್ಲ ಅಂದರೆ ಅದರ ಕತೆಯೇ ಬೇರೆ ಇರೋದು ಎಂದು ಜೀವನ್ ಕೂಡ ಅವನ ಕೋಪಕ್ಕೆ ಹೆದರದೆ ಅವನ ಸರಿಸಮವಾಗಿ ನಿಂತು ಮಾತನಾಡಿದನು.
ಅಷ್ಟರಲ್ಲೇ ರವಿ, ನಾರಾಯಣ ಹಾಗೂ ಜನಾರ್ದನ್ ಮೂರು ಜನರು ಕೂಡ ಸೇರಿ, ಇದೇನು ಮಾಡ್ತಾ ಇದ್ದೀರಾ ನೀವಿಬ್ಬರು? ಆಕಾಶ್ ಬಿಡು ಅವನನ್ನು, ಏನೇ ಇದ್ದರೂ ಮಾತಿನಲ್ಲಿ ಬಗೆಹರಿಸಿಕೊಳ್ಳಬೇಕು ಎಂದು ಹೇಳಿ ಅವರನ್ನು ಬಿಡಿಸಿ ದೂರ ದೂರ ನಿಲ್ಲಿಸಿದರು. ಆಕಾಶ್, ಏನಾಯ್ತಪ್ಪ, ಯಾಕೆ ಅವನ ಮೇಲೆ ಅಷ್ಟು ಕೋಪ ಮಾಡಿಕೊಂಡಿದ್ದೀಯಾ? ನರಸಿಂಹಯ್ಯ ಅವರು ಸಮಾಧಾನವಾಗಿ ಕೇಳಿದರು.
ಇವನು ಮಾಡಿರೋ ಕೆಲಸಕ್ಕೆ ಬರೀ ಕೋಪ ಅಲ್ಲ, ಇವನನ್ನ ಇಲ್ಲೇ ಸಾಯಿಸಿದರೂ ಪಾಪ ಬರಲ್ಲ. ಆಕಾಶ್, ಮಾತಿನ ಮೇಲೆ ಹಿಡಿತ ಇರಲಿ. ನೀವು ಈ ಮನೆಯ ಅಳಿಯ ಅನ್ನೋ ಕಾರಣಕ್ಕೆ ನಿಮಗೊಂದು ಗೌರವ ಇದೆ. ಏನೇನೋ ಮಾತಾಡಿ ಅದನ್ನು ಕಳೆದುಕೊಳ್ಳಬೇಡಿ ಎಂದರು ರವಿ. ತಮ್ಮ ಮಗನಿಗೆ ಆಕಾಶ್ ಹಾಗೆ ಅಂದಿದ್ದು ಅವರಿಂದ ಸಹಿಸಲು ಆಗಲಿಲ್ಲ.
ಯಾಕೆ ಮಾವ, ನಿಮ್ಮ ಮಗನ ಬಗ್ಗೆ ಮಾತಾಡ್ತಾ ಇರೋದಕ್ಕೆ ಕೋಪ ಬರ್ತಾ ಇದೆಯಾ? ಇಷ್ಟಕ್ಕೆ ಕೋಪ ಮಾಡಿಕೊಂಡರೆ ಹೇಗೆ? ಈಗ ಇರುವ ಸತ್ಯ ಹೇಳ್ತೀನಿ, ಸರಿಯಾಗಿ ಕೇಳಿ. ಆಗ ಕೋಪ ನನ್ನ ಮೇಲೆ ಮಾಡ್ಕೋತೀರೋ ಅಥವಾ ಆಗಲೂ ಕೂಡ ನಿಮ್ಮ ಮಗನ ಪರ ವಹಿಸಿಕೊಂಡು ಬರುತ್ತೀರೋ ಅಂತ ನಾನು ನೋಡ್ತೀನಿ ಎಂದನು.
ಏನೋ ಹೇಳ್ತಾ ಇದ್ದೀಯಾ ನೀನು? ನನ್ನ ಬಗ್ಗೆ ಯಾವ ಸತ್ಯ ಹೇಳ್ತೀಯಾ ಎಂದು ಏನೂ ಗೊತ್ತೇ ಇಲ್ಲದ ಅಮಾಯಕನ ಹಾಗೆ ಕೇಳಿದ ಜೀವನ್. ನಾನು ಬಂದ ಮೇಲೂ ಈ ನಿನ್ನ ನಾಟಕನ ಮುಂದುವರಿಸುತ್ತಿದ್ದೀಯಾ ಅಂದರೆ ನಿನ್ನನ್ನು ಮೆಚ್ಚಲೇಬೇಕು. ನಿನಗೆ ಗೊತ್ತಿರೋ ಸತ್ಯನೇ ಇನ್ನೊಂದು ಸಾರಿ ಹೇಳ್ತೀನಿ, ನೀನೇ ನಿನ್ನ ಕಿವಿಯಾರೆ ಕೇಳಿಸಿಕೊ ಎಂದು ವ್ಯಂಗ್ಯವಾಗಿ ಹೇಳಿದವನು ನಂತರ ಮನೆಯವರೆಲ್ಲರ ಕಡೆ ತಿರುಗಿ, ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳು ಎನ್ನುವ ಮಾತಿಗೆ ಈ ನಿಮ್ಮ ಮಗ ಹೇಳಿ ಮಾಡಿಸಿದ ಹಾಗೆ ಇದ್ದಾನೆ. ಒಂದು ಹುಡುಗಿಗೋಸ್ಕರ ಸ್ವಂತ ತಮ್ಮ ಕಣ್ಣ ಮುಂದೆಯೇ ತನ್ನ ಜೀವ ಉಳಿಸಿಕೊಳ್ಳಲು ಒದ್ದಾಡುತ್ತಿದ್ದರೂ ನೋಡಿಕೊಂಡು ಮಜಾ ತಗೊಳ್ಳುವ ವಿಕೃತ ಮನಸ್ಸಿನವನು ಈ ನಿಮ್ಮ ಮಗ ಎಂದರೆ ನೀವು ನಂಬುತ್ತೀರಾ ಎಂದು ಎಲ್ಲರನ್ನೂ ಉದ್ದೇಶಿ ಕೇಳಿ ಉದ್ದೇಶಿಸಿ ಕೇಳಿದನು ಆಕಾಶ್. ಆಕಾಶ್, ಏನು ಹೇಳಬೇಕು ಅಂತ ಇದ್ದೀಯಾ ಅದನ್ನು ಬಿಡಿಸಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಹೇಳು ಎಂದರು ಮಾಲತಿಯವರು. ಹೇಳ್ತೀನಿ ಅತ್ತೆ, ಎಲ್ಲನೂ ಹೇಳ್ತೀನಿ. ಹೇಳೋಕೆ ಅಂತಲೇ ಇವತ್ತು ಬಂದಿರೋದು ನಾನು. ಈ ಕೆಲಸನ ನಾನು ಮೊದಲೇ ಮಾಡಿದ್ದಿದ್ದರೆ ಇವತ್ತು ಸಂಪತ್ಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಸಂಪತ್ನನ್ನು ವಹಿಸಿಕೊಂಡು ನನ್ನ ಮೇಲೆ ಇಲ್ಲಸಲ್ಲದ ಆರೋಪವನ್ನು ಹೊರಿಸಲು ಬಂದಿದ್ದೀಯಾ ಆಕಾಶ್? ಅವನ ಜೊತೆ ಸೇರಿಕೊಂಡು ಪ್ರಾಣ ಸ್ನೇಹಿತನ ವಿರುದ್ಧವೇ ಮಾತನಾಡುತ್ತಿದ್ದೀಯಾ ಎಂದರೆ ಅವನು ನಿನ್ನ ಕೈಗೆ ತುಂಬ ಚೆನ್ನಾಗಿ ದುಡ್ಡು ಕೊಟ್ಟಿರಬೇಕು ಅನ್ನಿಸುತ್ತಿದೆ. ಹಾಗಿದ್ರೆ ಇಬ್ಬರೂ ಸೇರಿಕೊಂಡು ನನ್ನ ಮೇಲೆ ದೊಡ್ಡ ಪಿತೂರಿಯೇ ಮಾಡಿರುವ ಹಾಗಿದೆ. ಸರಿ ಹೇಳು, ಅದೇನು ಸತ್ಯ ಹೇಳಬೇಕು ಎಂದು ಬಂದಿದ್ದೀಯೋ ಅದನ್ನು ಹೇಳು. ನೀವಿಬ್ಬರೂ ಸೇರಿ ನನ್ನನ್ನು ಇದರಲ್ಲಿ ಸಿಕ್ಕಿ ಹಾಕಿಸಲು ಅದೇನು ಕತೆ ಹೆಣೆದಿದ್ದೀರಾ ಎಂದು ತಿಳಿದುಕೊಳ್ಳುವ ಕುತೂಹಲ ನನಗೂ ಇದೆ ಎಂದು ಸೊಕ್ಕಿನಲ್ಲಿ ಹೇಳಿದ ಜೀವನ್. ಅವನು ಮಾಡಿರುವ ಕುತಂತ್ರ ಕೆಲಸಗಳಿಗೆ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೇ ಇರುವುದರಿಂದ ತಾನು ಯಾವುದೇ ಕಾರಣಕ್ಕೂ ಸಿಕ್ಕಿ ಬೀಳುವುದಿಲ್ಲ ಎನ್ನುವ ನಂಬಿಕೆಯ ಮೇಲೆ ಹಾಗೆ ಮಾತನಾಡುತ್ತಿದ್ದ ಜೀವನ್. ಅವನ ಮಾತು ಕೇಳಿದ ಆಕಾಶ್ಗೆ ಕೋಪ ಬಂದರೂ ಅದನ್ನು ತಡೆ ಹಿಡಿದುಕೊಂಡು ತನ್ನ ಮಾತನ್ನು ಮುಂದುವರಿಸಿದನು. ಪ್ರಣಯ್ಗೆ ಹೃದಯದ ಸಮಸ್ಯೆ ಇತ್ತು ಎನ್ನುವುದು ನಿಮ್ಮಲ್ಲಿ ಯಾರಿಗಾದರೂ ಗೊತ್ತಾ ಎಂದು ಕೇಳಿ ಎಲ್ಲರ ಮುಖ ನೋಡಿದಾಗ ಎಲ್ಲರೂ ಗಾಬರಿಯಿಂದಲೇ ಇಲ್ಲ ಎನ್ನುವ ಹಾಗೆ ತಲೆಯಾಡಿಸಿದರು. ಹೌದು, ಪ್ರಣಯ್ಗೆ ಇತ್ತೀಚೆಗೆ ಹೃದಯದ ಸಮಸ್ಯೆ ಕಾಣಿಸಿಕೊಂಡಿತು. ಆದರೆ ನಿಮಗೆ ಹೇಳಿದರೆ ನೀವೆಲ್ಲಿ ಗಾಬರಿಯಾಗುತ್ತೀರಾ ಎನ್ನುವ ಕಾರಣಕ್ಕೆ ಅವನು ಯಾರಿಗೂ ತಿಳಿಸಿಲ್ಲ. ಆದರೆ ಈ ವಿಷಯ ಜೀವನ್ ಒಬ್ಬನಿಗೆ ಗೊತ್ತಿತ್ತು. ಮೂರು ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ಬಂದು ಒಂದು ಸ್ಟ್ರೈಕ್ ನಡೆದಿತ್ತು. ಅವತ್ತಿನ ದಿನ ಪ್ರಣಯ್ಗೆ ಇದ್ದಕ್ಕಿದ್ದ ಹಾಗೆ ಎದೆ ನೋವಿನಲ್ಲಿ ನರಳಲು ಶುರು ಮಾಡಿದಾಗ ಪಕ್ಕದಲ್ಲೇ ಇದ್ದ ಇವನು ಅವನು ಸಾಯಲಿ ಎಂದು ನೋಡುತ್ತಾ ಕೂತಿದ್ದ. ಪ್ರಣಯ್ನನ್ನು ಬದುಕಿಸಿಕೊಳ್ಳುವ ಅವಕಾಶ ಇದ್ದರೂ ಸಹ ಇವನು ಅವನನ್ನು ಉಳಿಸಿಕೊಳ್ಳಲಿಲ್ಲ. ಅವನು ಬದುಕಿದರೆ ಎಲ್ಲಿ ತನ್ನ ಪ್ರೀತಿಗೆ ಮುಳುವಾಗುತ್ತಾನೋ ಎನ್ನುವ ಉದ್ದೇಶದಿಂದ ಅವನನ್ನು ಸಾಯಲು ಬಿಟ್ಟು ಹೇಗೆ ಸಾಯುತ್ತಿದ್ದಾನೆ ಎಂದು ಕುಳಿತು ಮಜಾ ತೆಗೆದು ಮಜಾ ನೋಡುತ್ತಿದ್ದ ಈ ನಿಮ್ಮ ಕುಲಪುತ್ರ ಎಂದು ಹೇಳಿ ಜೀವನ್ ಮುಖ ನೋಡಿದರೆ ಅವನಲ್ಲಿ ಭಯದ ಲವಲೇಶವೂ ಇರಲಿಲ್ಲ. ಮುಂದುವರಿಯುವುದು.